ಹಾಯ್ ಹಲೋ ನಮಸ್ತೆ ಕನ್ನಡಿಗರೇ, ಕಲರ್ ಡೋರ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಟಿ ಟ್ವೆಂಟಿ ಎಂಬ ಚುಟುಕು ಕ್ರಿಕೆಟ್ ಕನ್ನಡ ಸಾಹಿತ್ಯದ ಚುಟುಕು ಕವಿತೆ ಇದ್ದಂಗೆ. ಸಾಲು ಕಡಿಮೆ ಇದ್ದರೂ ಅರ್ಥ ಬಹಳ ಇರುವಂತೆ ರೀಲ್ಸ್ ದುನಿಯಾದಲ್ಲಿ ಟಿ ಟ್ವೆಂಟಿ ಕ್ರಿಕೆಟ್ನ ಐಡಿಯಾವೇ ಇಂಡಿಯನ್ ಪ್ರೀಮಿಯರ್ ಲೀಗ್. ಜಗತ್ತಿನಲ್ಲಿ ಹಲವು ಕಡೆ ಫ್ರಾಂಚೈಸಿ ಆಧಾರಿತ ಕ್ರಿಕೆಟ್ ಲೀಗ್ಗಳು ನಡೆಯುತ್ತವೆ. ಆದರೂ ಐಪಿಎಲ್ನಷ್ಟು ಅದ್ಧೂರಿ ಮತ್ತು ವೈಭವಯುತವಾಗಿ ಯಾವ ಪಂದ್ಯಾವಳಿಗಳು ನಡೆಯುವುದಿಲ್ಲ. ಇಂಡಿಯನ್ ಪ್ರೀಮಿಯರ್ ಲೀಗ್ನ ಅಚ್ಚುಕಟ್ಟಾದ ಮಾಹಿತಿ ಇಲ್ಲಿದೆ. ಇದನ್ನ ನೋಡುವ ಮೊದಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿ. ಈ ವಿಡಿಯೋದಲ್ಲಿ ಐಪಿಎಲ್ನ ಹುಟ್ಟು, ಬೆಳವಣಿಗೆ, ಇದರ ನಿಯಮಗಳು, ಇದು ಜಗತ್ತಿನ ಕ್ರಿಕೆಟ್ಗೆ ನೀಡಿದ ಕೊಡುಗೆಗಳನ್ನು ಒಂದೊಂದಾಗಿ ನೋಡುವ. ಭಾರತ ಎರಡ್ ಸಾವಿರದ ಏಳರಲ್ಲಿ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದ ಬೆನ್ನಲ್ಲೇ ಬಿಸಿಸಿಐ ದೇಶೀಯವಾಗಿ ಫ್ರಾಂಚೈಸಿ ಆಧಾರಿತ ಕ್ರಿಕೆಟ್ ಲೀಗ್ ಆರಂಭಿಸುವ ಘೋಷಣೆ ಮಾಡಿತ್ತು. ಇಂಡಿಯನ್ ಪ್ರೀಮಿಯರ್ ಲೀಗ್ ಅರ್ಥಾತ್ ಐಪಿಎಲ್ ಎನ್ನುವ ಹೆಸರನ್ನು ಇಡಲಾಯಿತು. ಎರಡ್ ಸಾವಿರದ ಎಂಟರ ಏಪ್ರಿಲ್ನಲ್ಲಿ ಅದ್ಧೂರಿ ಕಾರ್ಯಕ್ರಮದ ಮೂಲಕ ಭಾರತದ ಕ್ರಿಕೆಟ್ನ ಹೊಸ ಶಕೆಯೊಂದು ಆರಂಭವಾಯಿತು. ಕ್ರಿಕೆಟ್ನಲ್ಲಿ ಇರದ ಚಿಯರ್ ಲೀಡರ್ಗಳು, ಚಿಮ್ಮುವ ಮಿನುಗುವ ಕಾಗದಗಳು, ದುಬಾರಿ ಮೌಲ್ಯದ ಉಡುಗೊರೆಗಳು, ಆರೆಂಜ್ ಕ್ಯಾಪ್, ಪರ್ಪಲ್ ಕ್ಯಾಪ್, ಹೀಗೆ ಕ್ರಿಕೆಟ್ ಪ್ರಿಯರಿಗೆ ಹಲವು ಅಚ್ಚರಿಗಳನ್ನ ಕಣ್ಣು ಮುಂದೆ ತಂದದ್ದು ಇದೇ ಐಪಿಎಲ್. ಎರಡ್ ಸಾವಿರದ ಎಂಟರಲ್ಲಿ ಆರಂಭವಾದ ಈ ಶ್ರೀಮಂತ ಕ್ರೀಡಾಕೂಟ ಇಂದಿನವರೆಗೆ ಹಲವು ಹೊಸತುಗಳನ್ನು ಪರಿಚಯಿಸುತ್ತಲೇ ಇದೆ. ಕ್ರಿಕೆಟ್ ಅನ್ನು ಬಿಸಿನೆಸ್ ಆಗಿ ಪರಿವರ್ತಿಸಬಹುದು ಎಂದು ಜಗತ್ತಿಗೆ ತೋರಿಸಿಕೊಟ್ಟಿದ್ದೇ ಐಪಿಎಲ್. ಅಂದ ಹಾಗೆ ಐಪಿಎಲ್ ಮೈದಾನದಲ್ಲಿ ಆವಿಷ್ಕಾರಗೊಂಡ ತಂತ್ರಜ್ಞಾನಗಳು, ಜಾರಿಗೊಂಡ ನಿಯಮಗಳು ಇಂದು ವಿಶ್ವ ಕ್ರಿಕೆಟ್ ಅಳವಡಿಸಿಕೊಂಡಿರುವುದು ಬಿಸಿಸಿಐಗೆ ಹೆಮ್ಮೆಯ ಸಂಗತಿ. ಒಂದು ಎರಡು ಬೌನ್ಸ್. ಟಿ ಟ್ವೆಂಟಿ ಬ್ಯಾಟರ್ ಸ್ನೇಹಿ ಕ್ರಿಕೆಟ್ ಮಾದರಿ ಎನ್ನುವುದು ಆರೋಪ ಇದ್ದೇ ಇದೆ. ಐಪಿಎಲ್ ಕೂಡ ಬ್ಯಾಟರ್ಗಳ ಪರವಾಗಿಯೇ ಇದೆ ಎನ್ನುವುದು ಸತ್ಯ. ಆದರೆ ಈ ವರ್ಷದಿಂದ ಬೌಲರ್ಗಳಿಗೆ ಬೌನ್ಸರ್ ಅಸ್ತ್ರವನ್ನ ನೀಡಲಾಗಿದೆ. ಮೊದಲು ಬೌಲರ್ ಒಂದು ಓವರ್ನಲ್ಲಿ ಒಂದು ಬೌನ್ಸರ್ ಎಸೆಯಬಹುದಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಐಪಿಎಲ್ನಲ್ಲಿ ಓವರ್ಗೆ ಎರಡು ಬೌನ್ಸರ್ ಎಸೆಯುವ ಅವಕಾಶ ಕಲ್ಪಿಸಿದೆ. ಎರಡು ಇಂಪ್ಯಾಕ್ಟ್ ಪ್ಲೇಯರ್. ಐಪಿಎಲ್ನಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ನಿಯಮವನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪರಿಚಯಿಸಲಾಯಿತು. ಟಾಸ್ ಆದ ಬಳಿಕ ಎರಡು ತಂಡಗಳ ನಾಯಕರು ಆಡುವ ಹನ್ನೊಂದರ ಬಳಗದ ಜೊತೆಗೆ ಐವರು ಬದಲಿ ಆಟಗಾರರ ಹೆಸರನ್ನು ತಿಳಿಸಬೇಕು. ಆಟದ ನಡುವೆ ಈ ಬದಲಿ ಆಟಗಾರರಲ್ಲಿ ಒಬ್ಬರನ್ನ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಕಣಕ್ಕೆ ಇಳಿಸಬಹುದು. ತಂಡವು ಸ್ಪಿನ್ನರ್ಗಳ ಎದುರು ಆಡಲು ವಿಫಲವಾದರೆ ಅಥವಾ ಪಿಚ್ ನಿರೀಕ್ಷೆಗೆ ತದ್ವಿರುದ್ಧವಾಗಿ ವರ್ತಿಸಿದರೆ ಆ ಸನ್ನಿವೇಶದಲ್ಲಿ ಚೆನ್ನಾಗಿ ಆಡಬಲ್ಲ ಆಟಗಾರನನ್ನು ಬ್ಯಾಟಿಂಗ್ಗೆ ಇಳಿಸಬಹುದು. ಬೌಲಿಂಗ್ನಲ್ಲೂ ಇದೇ ಅವಕಾಶ ಕಲ್ಪಿಸಲಾಗಿದೆ. ಇದು ತಂಡದ ಒಟ್ಟು ಫಲಿತಾಂಶವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಮೂರು, ತಂಡದಲ್ಲಿ ನಾಲ್ವರು ವಿದೇಶಿಗರು.
IPL ಹಲವು ದೇಶಗಳ ಆಟಗಾರರು ಪಾಲ್ಗೊಳ್ಳುತ್ತಾರೆ. ಇವರೆಲ್ಲ ವಿಶ್ವ ಕ್ರಿಕೆಟ್ನ ದಿಗ್ಗಜರೇ. ಹಾಗಂತ ಒಂದು ತಂಡದ ತುಂಬಾ ವಿದೇಶಿ ಆಟಗಾರರನ್ನೇ ಹಾಕಿ ಪಂದ್ಯ ಗೆಲ್ಲಬಹುದಾ? ಸಾಧ್ಯವಿಲ್ಲ. ಏಕೆಂದರೆ ಭಾರತೀಯ ಆಟಗಾರರಿಗೆ ಹೆಚ್ಚಿನ ಮಹತ್ವ ನೀಡಬೇಕು ಎನ್ನುವ ದೃಷ್ಟಿಯಿಂದ ಐಪಿಎಲ್ನಲ್ಲಿ ಒಂದು ನಿಯಮ ಮಾಡಲಾಗಿದೆ. ಅದರ ಪ್ರಕಾರ ಒಂದು ತಂಡದ ಆಡುವ ಹನ್ನೊಂದರ ಬಳಗದಲ್ಲಿ ನಾಲ್ವರು ವಿದೇಶಿ ಆಟಗಾರರು ಮಾತ್ರ ಆಡಬಹುದು. ಬದಲಿಗೆ ಆಟಗಾರ ಆಟ ಆಡಬೇಕಾದರೆ ಆತ ಇನ್ನೊಬ್ಬ ವಿದೇಶಿಯ ಆಟಗಾರನ ಬದಲಿಗಷ್ಟೇ ಆಡಬಹುದು. ಯಾವ ರೀತಿಯಲ್ಲೂ ಆಡುವ ಬಳಗದಲ್ಲಿ ವಿದೇಶಿ ಆಟಗಾರರ ಸಂಖ್ಯೆ ನಾಲ್ಕನ್ನ ದಾಟುವಂತಿಲ್ಲ. ಹಾಗಾಗಿ ಇದು ಇಂಡಿಯನ್ ಪ್ರೀಮಿಯರ್ ಲೀಗ್. ನಾಲ್ಕು, ಹೊಸ ಡಿಆರ್ಎಸ್ ನಿಯಮ. ಕ್ರಿಕೆಟ್ನಲ್ಲಿ ಡಿಸಿಷನ್ ರಿವ್ಯೂ ಸಿಸ್ಟಮ್ ಇತ್ತಾದರೂ ಐಪಿಎಲ್ನಲ್ಲಿ ವೈಡ್ ಹಾಗೂ ನೋ ಬಾಲ್ಗಳನ್ನು ಪರಾಮರ್ಶೆಗೆ ಒಳಪಡಿಸುವ ಅವಕಾಶವನ್ನು ಒದಗಿಸಲಾಗಿದೆ. ಅಂಪೈರ್ನ ನೋ ಬಾಲ್ ಅಥವಾ ವೈಡ್ ನಿರ್ಧಾರವನ್ನು ಈಗ ಪ್ರಶ್ನಿಸಬಹುದಾಗಿದೆ. ಐಪಿಎಲ್ನಲ್ಲಿ ಈ ನಿಯಮ ಯಶಸ್ವಿಯಾದ ಬಳಿಕ ವುಮೆನ್ಸ್ ಪ್ರೀಮಿಯರ್ ಲೀಗ್ನಲ್ಲೂ ಅಳವಡಿಸಲಾಗಿದೆ. ಈಗ ಪ್ರತಿ ಪಂದ್ಯದಲ್ಲೂ ಈ ನಿಯಮದ ಸದುಪಯೋಗ ಕಾಣಸಿಗುತ್ತದೆ ಮತ್ತು ಬಹುತೇಕ ಮನವಿಗಳು ಯಶಸ್ಸು ಪಡೆಯುತ್ತಿವೆ. ಇದು ಅಂತಾರಾಷ್ಟ್ರೀಯ ಕ್ರಿಕೆಟ್ಗೂ ಕಾಲಿಟ್ಟರೂ ಅಚ್ಚರಿ ಇಲ್ಲ. ಐದು, ಸ್ಟ್ರಾಟಜಿಕ್ ಟೈಮ್ಔಟ್. ಐಪಿಎಲ್ನಲ್ಲಿ ಮೊದಲ ಎರಡು ಇನ್ನಿಂಗ್ಸ್ನಲ್ಲಿ ತಲಾ ಎರಡು ಸ್ಟ್ರಾಟಜಿಕ್ ಟೈಮ್ಔಟ್ ಇದೆ. ಒಂದು ಟೈಮ್ಔಟ್ ಅವಧಿ ಎರಡು ಪಾಯಿಂಟ್ ಮೂವತ್ತು ನಿಮಿಷ. ಮೊದಲ ಇಪ್ಪತ್ತು ಓವರ್ನಲ್ಲಿ ಆರರಿಂದ ಒಂಬತ್ತನೇ ಓವರ್ನ ನಡುವೆ ಫೀಲ್ಡಿಂಗ್ ತಂಡದಿಂದ ಹಾಗೂ ಹದಿಮೂರರಿಂದ ಹದಿನಾರನೇ ಓವರ್ನ ನಡುವೆ ಬ್ಯಾಟಿಂಗ್ ತಂಡದಿಂದ ಎರಡೂವರೆ ನಿಮಿಷಗಳ ವಿರಾಮವನ್ನ ಬಳಸಬಹುದಾಗಿದೆ. ಈ ವ್ಯವಸ್ಥೆ ಎರಡ್ ಸಾವಿರದ ಒಂಬತ್ತರಲ್ಲಿ ಐಪಿಎಲ್ನಲ್ಲಿ ಮೊದಲ ಬಾರಿಗೆ ಬಳಕೆಯಾಯಿತು. ಬಳಿಕ ಜಗತ್ತಿನಾದ್ಯಂತ ವಿವಿಧ ಲೀಗ್ನಲ್ಲಿ ಅನುಸರಿಸಲಾಯಿತು. ಸ್ಟ್ರಾಟಜಿಕ್ ಟೈಮ್ಔಟ್ನಲ್ಲಿ ಜಾಹೀರಾತು ಲೆಕ್ಕಾಚಾರವೂ ಇದೆ ಎನ್ನುವುದು ಗೊತ್ತಿಲ್ಲದ ಮಾಹಿತಿ ಏನಲ್ಲ. ಆರು, ಸ್ಮಾರ್ಟ್ ರಿಪ್ಲೇ. ಮೊದಲು ಮೂರನೇ ಅಂಪೈರ್ಗೆ ಮನವಿ ಬಂದಾಗ ಅಂಪೈರ್ಗೆ ಬೇಕಾದ ಫ್ರೇಮ್ಗಳಲ್ಲಿ ವಿಡಿಯೋಗಳನ್ನು ತೋರಿಸಲು ನಡುವೆ ತಂತ್ರಜ್ಞರು ಇದ್ದರು. ಅಂಪೈರ್ ಹೇಳಿದಂತೆ ವಿಡಿಯೋ ಫ್ರೇಮ್ಗಳನ್ನು ಅವರು ತೋರಿಸಬೇಕಿತ್ತು. ಆಮೇಲೆ ಅಂತಿಮ ತೀರ್ಪನ್ನ ನೀಡಲಾಗುತ್ತಿತ್ತು. ಆದರೆ ಈಗ ಎರಡು ಹಾಕ್ ಐ ಕ್ಯಾಮೆರಾಗಳ ದೃಶ್ಯಗಳನ್ನು ಮೂರನೇ ಅಂಪೈರ್ ಸ್ವತಃ ನಿರ್ವಹಿಸಿ ತೀರ್ಪು ನೀಡುತ್ತಾರೆ. ಇದರಿಂದ ಸಮಯವೂ ಉಳಿತಾಯವಾಗುತ್ತದೆ, ನಿಖರ ಫಲಿತಾಂಶವೂ ಸಿಗುತ್ತದೆ. ಏಳು, ನೋಡುವ ಖುಷಿಯು ದುಪ್ಪಟ್ಟು. ಐಪಿಎಲ್ ಕ್ರಾಂತಿ ಮಾಡಿದ್ದು ಮೈದಾನದಲ್ಲಷ್ಟೇ ಅಲ್ಲ, ಪಂದ್ಯದ ನೇರ ಪ್ರಸಾರದಲ್ಲಿ ಕೂಡ. ಒಟಿಟಿ ಪ್ಲಾಟ್ಫಾರ್ಮ್ಗಳಲ್ಲಿ ಕ್ರಿಕೆಟ್ ಪ್ರಸಾರ ಆರಂಭವಾದ ನಂತರ ನೋಡುಗರಿಗೆ ಹೊಸ ಅನುಭವ ದೊರೆಯತೊಡಗಿತು. ಈಗ ಐಪಿಎಲ್ ವೀಕ್ಷಣೆ ಇನ್ನೊಂದು ಎತ್ತರಕ್ಕೆ ತಲುಪಿದೆ. ತಮಗೆ ಬೇಕಾದ ಕ್ಯಾಮೆರಾದ ಮೂಲಕ ವೀಕ್ಷಕರು ಪಂದ್ಯವನ್ನ ವೀಕ್ಷಿಸಬಹುದಾಗಿದೆ. ಮೂರ್ನೂರ ಅರವತ್ತು ಡಿಗ್ರಿ ವೀಕ್ಷಣೆಯೂ ಈಗ ಸಾಧ್ಯ. ಎಂಟು, ದುಬಾರಿ ಕ್ರೀಡಾಕೂಟ.
ಐಪಿಎಲ್ನಲ್ಲಿ ಆಟಗಾರರ ಹರಾಜು ಭಾರೀ ಹಣಕಾಸಿನ ವಹಿವಾಟಿಗೆ ಸಾಕ್ಷಿಯಾಗುತ್ತದೆ. ಆಟಗಾರರಿಗೆ ಕೋಟ್ಯಾಂತರ ರೂಪಾಯಿ ಕೊಟ್ಟು ಫ್ರಾಂಚೈಸಿಗಳು ತಮ್ಮ ತಂಡಕ್ಕೆ ಸೇರಿಸಿಕೊಳ್ಳುತ್ತಾರೆ. ಐಪಿಎಲ್ ಇತಿಹಾಸದಲ್ಲೇ ಅತಿ ಹೆಚ್ಚು ಮೊತ್ತ ಪಡೆದ ಆಟಗಾರ ಆಸ್ಟ್ರೇಲಿಯಾದ ಮಿಚೆಲ್ ಸ್ಟಾರ್ಕ್. ಅವರಿಗೆ ಸಿಕ್ಕ ಹಣ ಇಪ್ಪತ್ನಾಲ್ಕು ಪಾಯಿಂಟ್ ಎಪ್ಪತ್ತೈದು ಕೋಟಿ ರೂಪಾಯಿ. ಐಪಿಎಲ್ ಐಡಿಯಾಗಳ ಜನ್ಮಭೂಮಿ ಎಂಬ ಮಾಹಿತಿಯ ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ. ಧನ್ಯವಾದಗಳು.